ಮೇಷರಾಶಿಯವರಿಗೆ ಖಂಡಿತ ವಿಶೇಷವಾಗಿರ್ತಕ್ಕಂಥ ಶಕ್ತಿ, ಹಾಗೆ ಜ್ಞಾನ, ಹಾಗೆ ವ್ಯಾಪಾರದ ಧರ್ಮ, ನಕಾರಾತ್ಮಕವಾಗಿರ್ತಕ್ಕಂಥ ಶಕ್ತಿ ದೂರ ಆಗಲಿಕ್ಕೋಸ್ಕರ ಖಂಡಿತ ಭಾಳ ವಿಶೇಷವಾಗಿರ್ತಕ್ಕಂಥದ್ದು ರಾಶಿಯ ಬ್ರಾಸ್ಲೈಟು ರೆಡ್ ಜಾಸ್ಪರ್ ಬ್ರಾಸ್ಲೈಟ್ ನಮಗೆ ಡಿಸ್ಪ್ಲೇಲಿ ತೋರಿಸ್ತಾರೆ. ಈ ರೆಡ್ ಜಾಸ್ಪರ್ ಬ್ರಾಸ್ಲೈಟನ್ನು ಯಾರು ವಿಯರ್ ಮಾಡ್ಕೊಳ್ತಾರೋ ಮ್ಯಾಕ್ಸಿಮಮ್ ಅವ್ರಿಗೆ ಅವರ ಜೀವನದ ಹತಾಶೆಗಳು ದೂರ ಆಗ್ತಾ ಬರುತ್ತೆ. ಒಂದು ರೀತಿಯಾಗಿ ಅವರಿಗೆ ಚೈತನ್ಯಾತ್ಮಕವಾಗಿರ್ತಕ್ಕಂಥ ಶಕ್ತಿ ಸಿಗುತ್ತೆ. ದುಷ್ಟಶಕ್ತಿಗಳು ಹಾಗೆ ಶತ್ರುಬಾಧೆ ನಿವಾರಣೆ ಆಗ್ತಕ್ಕಂಥದ್ದು ಈ ರೆಡ್ ಜಾಸ್ಪರ್ ಬ್ರಾಸ್ಲೈಟ್ನ ತತ್ವ. ಇದು ಭಾಳ ವಿಶೇಷವಾಗಿ ಭಾನುವಾರದ ದಿನ ಧಾರಣೆಯನ್ನು ಮಾಡ್ತಕ್ಕಂಥದ್ದು ಅತಿ ಮುಖ್ಯವಾಗಿರ್ತಕ್ಕಂಥದ್ದು. ಧಾರಣೆಯನ್ನು ಮಾಡಬೇಕಾದ್ರೆ ಮುಂಚೆ ಓಂ ಗಂ ಗಣಪತಯೇ ನಮಃ ಮಂತ್ರಗಳನ್ನು ಹೇಳಿ ಈ ಬ್ರಾಸ್ಲೈಟನ್ನು ಧಾರಣೆಯನ್ನು ಮಾಡ್ಕೊಳ್ಳಿ. ಹಾಗೆ ಸಾಧ್ಯವಾದರೆ ನ್ಯಾಚುರಲ್ ಕ್ಲೆನ್ಸಿಂಗ್ ಆಗಬೇಕು ಅಂದರೆ ಸ್ವಾಭಾವಿಕವಾಗಿ ಕ್ಲೆನ್ಸಿಂಗ್ ಆಗ್ತಕ್ಕಂಥದ್ದು ಪೌರ್ಣಮಿ ದಿನದಂದು ಚಂದ್ರನ ಬೆಳಕಲ್ಲಿಡಿ ಅಥವಾ ಉಪ್ಪಿನ ನೀರಲ್ಲಾದರೂ ಕೂಡ ಇದನ್ನು ಇಟ್ಟು ನಂತರದಲ್ಲಿ ಧಾರಣೆಯನ್ನು ಮಾಡೋದ್ರಿಂದ ಆ ಶಕ್ತಿ ಜಾಸ್ತಿ ಆಗುತ್ತೆ. ಯಾರು ಮೇಷರಾಶಿಯಲ್ಲಿದ್ದೀರೋ ರೆಡ್ ಜಾಸ್ಪರ್ ಬ್ರಾಸ್ಲೆಟ್ಗೋಸ್ಕರ ನಮ್ಮ ಕೆಳಗಿನ ನಂಬರ್ಗೆ ಡಯಲ್ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಳಿ. ಇದನ್ನು ಹೀಲ್ ಮಾಡಿ ನಿಮಗೆ ವಿಶೇಷವಾಗಿರ್ತಕ್ಕಂಥ ಶಕ್ತಿಯನ್ನು ತುಂಬಿ ನಾವು ಕೊಡ್ತೇವೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.